ಆದ್ಮೇಲೆ ನಾಲ್ಕನೇ ಎಪಿಸೋಡು ಮುಖಕ್ಕೆ ಸಂಬಂಧಿಸಿದಂತೆ, ಮುಖದ ಸ್ನಾಯುಗಳಿಗೆ ಸಂಬಂಧಿಸಿದಂತೆ. ಇದಕ್ಕೆ ದೈಚಿ ಅಂತೀವಿ ನಾವು. ದೈಚಿ ಅಂತಂದ್ರೆ ಏನಪ್ಪ ಅಂತಂದ್ರೆ, ದೈ ಅಂದರೆ ನಿನ್ನ ಅಂತ. ದೈ, ಟಿ ಎಚ್ ವೈ, ದೈ ನಿನ್ನ. ಚಿ ಮೀನ್ಸ್ ಫೋರ್ಸ್. ನಿನ್ನ ಶಕ್ತಿಯೊಂದಿಗೆ, ನಿನ್ನ ಅಂತಃಶಕ್ತಿಯೊಂದಿಗೆ, ನಿನ್ನ ಒಳಗಿನ ಎನರ್ಜಿಯೊಂದಿಗೆ ಅಥವಾ ಫೋರ್ಸ್ನೊಂದಿಗೆ ಇರುವುದು ಅಂತ ದೈಚಿ. ಇದಕ್ಕೆ ದೈಚಿ ವ್ಯಾಯಾಮಗಳು, ಯೋಗಿಕ್ ದೈಚಿ ವ್ಯಾಯಾಮಗಳು ಅಂತಾರೆ. ಇದು ಮುಖಕ್ಕೆ ಸಂಬಂಧಿಸಿದ್ದು. ಅಂಗಾಂಗಗಳಿಗೆ, ಕಾಲಿಗೆ, ಕೈಗೆ, ಬೆರಳಿಗೆ ಅನೇಕ ಈ ಥರ ದೈಚಿ ವ್ಯಾಯಾಮಗಳು ಬರ್ತಾವೆ. ಅವನ್ನೆಲ್ಲ ಸೂಕ್ಷ್ಮ ವ್ಯಾಯಾಮ ಮಾಡ್ತಾ ಹೋದ್ರಪ್ಪ ಅಂದ್ರೆ ಅದ್ಭುತವಾದ ಪರಿಣಾಮ ತೊಗೊಂತೀರಿ, ಆ ಅನಿಸಿಕೆ ನಿಮ್ಗೆ ಬರ್ತದೆ. ಬಟ್ ಇದು ಒಂದು ಚೈನೀಸ್ ಟೆಕ್ನಿಕ್ ಇವೆಲ್ಲ. ಅದು ನಮ್ಮದೇ ಯೋಗವನ್ನು ಅವರು ಈ ಥರ ಉಪಯೋಗ ಮಾಡ್ಕೊತಾ ಇದ್ದಾರೆ. ಸೊ ಆ ಮಾಲಿಕೆಯೊಳಗೆ ಈಗ ನಾಲ್ಕನೆಯ ವ್ಯಾಯಾಮ ಮುಖಕ್ಕೆ ಸಂಬಂಧಿಸಿದಂತೆ. ಇದು ಕೂಡ ಎಲ್ಲ ವ್ಯಾಯಾಮಗಳಿರುವಂತೆ ಅತ್ಯಂತ ಸಿಂಪಲ್ ಆಗಿದೆ. ಇದನ್ನು ನೀವು ದಿನಾಲ ಮಾಡಿರ್ತೀರಿ, ನೋಡಿರ್ತೀರಿ. ಹೆಂಗಪ್ಪ, ವೆರಿ ಈಸಿ ಅದು. ನಾ ಮಾಡಿದ ಕೂಡ ನಿಮಗೆ ಅಯ್ಯ ಇದೆ ಅಂತ ಎಕ್ಸರ್ಸೈಸ್ ಅಂತೀರಿ ನೀವು. ಅದು ಏನದು? ಇದು ಅಂಗ್ಸು, ನಾನು ಅಂಗಿಸ್ತಾ ನೋಡು ಅಂತಿರಲ್ಲ, ನನಗೆ ಅಂಗ್ಸಿಲ್ಲಕ್ಕೆ ಹೆಂಗೆ ಹಿಂಗೆ ಅನಿಸ್ತಲ್ಲ. ಇದರಿಂದ ಏನಾಗುತ್ತಪ್ಪ, ಈ ಭಾಗದ ಸ್ನಾಯುಗಳು ಈಜ್ತವೆ. ಇಲ್ಲ, ಈ ಅಂಗ್ಸೋದು ಇದು ಭಂಗಿ ಇದು ಮುಖ್ಯ ಅಲ್ಲ. ಮುಖದ ಸ್ನಾಯುಗಳ ಬೇರೆ ಬೇರೆ ಭಾಗಗಳಿಗೆ ಬೇರೆ ಬೇರೆ ರೀತಿಯ ಒತ್ತಡ ಕೊಡೋದ್ರಿ. ಇದನ್ನು ತಿಳ್ಕೊಳ್ಳಿ. ಹ್ಞೂ ಮೂಲ ಅರ್ಥ ಏನಪ್ಪ ಅಂತಂದರೆ ಮುಖದ ಸ್ನಾಯುಗಳನ್ನ ಹೀಚುವಿಕೆ, ಕುಗ್ಗಿಸುವಿಕೆ, ಹೀಚುವಿಕೆ, ಕುಗ್ಗಿಸುವಿಕೆ ಒಳಪಡಿಸೋದು ಇಷ್ಟೇ. ಹ್ಞೂ ಮುಖದ ಸ್ನಾಯುಗಳದಾವ, ಅದು ನೇರವಾಗಿ ಬ್ರೈನಿಗೆ ಸಂಬಂಧಿಸಿದ ಮಿದುಳಿಗೆ, ಮಿದುಳಿನ ಮೇಲೂ ಕೂಡ ದೇವರು ಅನೇಕ ಸ್ನಾಯುಗಳನ್ನು, ನರಗಳನ್ನ ಕೂಡಿಸಿ ಇಲ್ಲಿ ಕಟ್ಟಿದ್ದಾನೆ. ಇಲ್ಲಿದ್ದು ಇಲ್ಲೇ, ಇಲ್ಲಿದ್ದು ಇಲ್ಲೇ, ಆನಂತರ ಇಲ್ಲಿದ್ದು ಇಲ್ಲೇ, ಹೀಗೆ ಕಟ್ಟಿದನಲ್ಲ. ಇವಕ್ಕೆ ಚಾಲನೆ ಕೊಡಬೇಕು. ಜಗ್ಗುದು ಬಿಡೋದು, ಜಗ್ಗುದು ಬಿಡೋದು, ಹರಿಮಠ ಅಲ್ಲ. ಹ್ಞೂ ಹಿತಮಿತವಾಗಿ ಹೇಗೆ ರಬ್ಬರ್ ಬ್ಯಾಂಡ್ ಇರ್ತಾವಲ್ಲ, ರಬ್ಬರ್ ಬ್ಯಾಂಡ್ ಹಿಂಗೆ ಮಾಡಿ ಹಿಂಗೆ ಬಿಡ್ತೀರಿ, ಹಿಂಗೆ ಮಾಡಿ ಹಿಂಗೆ ಬಿಡ್ತೀರಿ. ಮಾಡದೆ ಬಿಡ್ರಿ, ಅವು ಅಲ್ಲಿ ಇಟ್ಟಿಟ್ಟಲ್ಲಿ ಕೆಟ್ಟೋಕ್ಕವು. ಮಾಡ್ತಾ ಇರಬೇಕು. ಮತ್ತು ಎಲ್ಲಿ ಮಟ್ಟ ಮಾಡಬೇಕು? ಪೂರ ಹರಿಮಠ ಅಲ್ಲ, ಕಟ್ಟಾಗೋ ಮಟ್ಟ ಅಲ್ಲ. ಹಾಗೆ ಇದೊಂದು ಟೆಕ್ ತಂತ್ರ ಇದು. ಮುಖಕ್ಕೆ ಆನಂದವಾಗುವಂತೆ, ಮುಖದ ಸ್ನಾಯುಗಳಿಗೆ ಆವಾಗವಾಗ ಚಾಲನೆ ಕೊಡುವಂತೆ, ಅದನ್ನು ಸ್ವಲ್ಪ ಕುಗ್ಗಿಸುವಿಕೆ, ಹಿಗ್ಗಿಸುವಿಕೆ ಅದನ್ನು ಮಾಡಿದರೆ ಅಷ್ಟಕ್ಕೆ ರೀ ಅದ್ಭುತವಾದ ಪರಿಣಾಮ ಬರುತ್ತೆ. ಇದು ಇಷ್ಟು ಸಿಂಪಲ್ ಅದ, ಬಟ್ ನಾವು ಮಾಡೋದಿಲ್ಲ ಅಷ್ಟೇ. ಇವತ್ತೊಂದು ನಾಲ್ಕು ದಿವಸ ಮಾಡಿದರೆ ಮತ್ತೆ ಬಿಟ್ಬಿಡ್ತೀರಿ, ಹೌದಾ? ಮರ್ತು ಬಿಡ್ತೀರಿ ಮತ್ತೆ.
ಇವತ್ತು ಆಸಕ್ತಿ ಬರ್ತದೆ ಮಾಡ್ತೀರಿ, ಮತ್ತೆ ಬಿಟ್ಟು ಬಿಡ್ತೀರಿ. ಯಾಕೆ ಮತ್ತೊಂದು ನೋಡ್ತೀರಿ ಯೂಟ್ಯೂಬ್ ಯೂಟ್ಯೂಬ್ ಕ್ಲಿಪ್ಪು, ಅದನ್ನು ಮಾಡ್ತೀರಿ. ಹೀಗೆ ಒಂದು ನೋಡೋದು, ಒಂದು ಮಾಡೋದು, ಒಂದು ಮಾಡೋದು, ಒಂದು ಮರೆಯೋದು, ಹೀಗೆ ರೀ ಬದುಕಂದ್ರೆ ಇಷ್ಟೇ. ಏನು ಚಲೋ ಅನಿಸುತ್ತೆ ಅದನ್ನು ಮಾಡಲಾರಿ. ಏನು ನಮಗೆ ಬೆಸ್ಟ್ ಅನಿಸುತ್ತೆ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ ರೀ. ಎಷ್ಟೋ ಮಂದಿ ಆಸನಕ್ಕೆ ಬರ್ತಾರೆ ಗುರುಗಳು, ಸ್ವರ್ಗ ಇದ್ದಂಗೆ ಅದಲ್ರಿ. ಹಾಂ, ಇನ್ಮ್ಯಾಗ ನಾವು ಒಟ್ಟು ನೋಡಿದ್ದೇ ಇಲ್ಲ, ನೋಡಿದ್ವಲ್ಲ, ಇನ್ಮ್ಯಾಗ ಮ್ಯಾಗ ಬರ್ತೀವಿ ರೀ ಅಂತಾರೆ. ಬರೋದೇ ಇಲ್ಲ ಅವರು. ನಾ ಅಂತೀನಿ, ನೀವು ಬರೋದಿಲ್ಲ. ಯಾಕೆ ಹೇಳ್ತೀರಿ, ಹೊಕ್ಕಿರಿ, ಬರ್ಲಿಕ್ಕೆ ಆಗೋದೇ ಇಲ್ಲ, ಅಷ್ಟು ಸಿಕ್ಕೊಂಡ್ ಕುಂತೀರಿ. ಹಾಗೆ ಏನು ಮನುಷ್ಯನಿಗೆ ಎಲ್ಲ ಗೊತ್ತಿದ್ದು ಏನೂ ಮಾಡಲಾರ್ದಂಥ ಹೇತ್ಲಾಂಡಿತನ ಅವನಿಗೆ ಬಂದದ. ಅದಕ್ಕೆ ಈ ಎಲ್ಲ ಪ್ರಾಬ್ಲಮ್. ಅದಕ್ಕೆ ಅದನ್ನು ಮಾಡ್ಕೋಬೇಡಿ. ದಿನಾಲು ಒಂದು ಐದು ಹತ್ತು ನಿಮಿಷ ವಾಕಿಂಗ್ ಹೋಗಿರ್ತಿರಲ್ಲ, ಸುಮ್ಮನೆ ಕೂಡಿ ಕುಂತಾಗ ಇದನ್ನು ಮಾಡ್ಲಿಕ್ಕೆ ಕಂಟಿನ್ಯೂ ಆಗುತ್ತೆ. ಇಷ್ಟು ಮಾಡಿದರೆ ಇದು ಕೇವಲ ಇಪ್ಪತ್ತೊಂದು ದಿವಸದೊಳಗೆ, ಕೇವಲ ಇಪ್ಪತ್ತೊಂದು ದಿವಸದೊಳಗೆ ನಿಮಗೆ ಅನುಭವಕ್ಕೆ ಬರ್ತದೆ. ಓ, ನನ್ನ ಮುಖದ ಸ್ನಾಯುಗಳಿಗೆ ವ್ಯಾಯಾಮ ಸಿಕ್ಕಿದೆ, ನನ್ನ ಮುಖಕ್ಕೆ ಸ್ವಲ್ಪ ಕಾಂತಿ ಬಂದಿದೆ, ಮತ್ತು ನೆರೆ ಕಮ್ಮಿ ಆಗಿದೆ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಅಂತ ಬರ್ತದಲ್ಲ ವಚನ, ಹಂಗೆ ಬರಬರ್ತಾ ಬರಬರ್ತಾ ವಯಸ್ಸಾದಂಗೆಲ್ಲ ಕಣ್ಣುಗಳು ಗುಳಿ ಬೀಳ್ತವೆ. ಈ ಥರ ನೋಡಿ, ಈ ಥರ ಬಂದದ್ದಲ್ಲ, ನಾನು ಯೌವನದಲ್ಲಿ ಎಷ್ಟು ಚಂದ ಇದ್ದೆ, ಎಷ್ಟು ಅಗದಿ ಹುರುಪು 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 ಹುಮ್ಮಸ್ಸು, ಏನು ಬೇಕಾದ್ದು ಮಾಡಬಲ್ಲೆ, ಏನು ಬೇಕಾದ್ದು ತಿಂದು ದಕ್ಕಿಸ್ಕೊಬಲ್ಲೆ, ಏನು ಬೇಕಾದ್ದು ಜಗಳಾಡಿ ಬೈದಾಡಿ ಏನು ಬೇಕಾದ್ದು ಮಾಡಿ ದಕ್ಕಿಸ್ಕೊಳ್ಬಲ್ಲೆ ಅಂತಕ್ಕಂಥ ಛಾತಿ ಇತ್ತು. ಅದೇ ಛಾತಿ ಈಗ ಇರ್ಲಿಕ್ಕೆ ಹೆಂಗೆ ಸಾಧ್ಯದ ರೀ? ವಯಸ್ಸಾಗ್ತಾ ಹೋದಂತೆಲ್ಲ ಮನಸ್ಸು ಪ್ರಗಲ್ಭ ಆಗ್ತದೆ, ಸ್ಟ್ರಾಂಗ್ ಆಗ್ತದೆ, ಬಟ್ ದೇಹ ವೀಕ್ ಆಗ್ತಾ ಹೋಗ್ತದೆ. ಮುಂಚಿನಂತೆ ಹುಚ್ಚುಚ್ಚಾರ ಏನು ಮಾಡಲಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಕಾರಣ ಇದನ್ನು ಲಕ್ಷ್ಯ ಇಟ್ಕೊಂಡು ಇದು ನಾಲ್ಕನೇ ವ್ಯಾಯಾಮ ಮಾಡ್ತಾ ಇರೋದು ನಾನು. ನಾಲ್ಕನೇ ವ್ಯಾಯಾಮ ಹೇಳ್ತಾ ಇದ್ದೀನಿ. ಎಲ್ಲ ನಾಲ್ಕು ವ್ಯಾಯಾಮಗಳನ್ನ ಮಾಡಿ ಮಾಡ್ತೀರಲ್ಲ, ಮಾಡಿ ನೋಡ್ತೀರಲ್ಲ. ಅಕಸ್ಮಾತ್ ನಿಮಗೆ ಖುಷಿ ಅನಿಸಿದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳ್ಸಾಕಿ ಏನು ಧಾಡಿ ಆಗೈತೆ ನಿಮಗೆ. ನೋಡ್ತೀರಿ, ಮಾಡ್ತೀರಿ, ಹಾಂ, ಚಲೋ ಐತಂತ ಒಂದು ಕಮೆಂಟ್ ಬಾಕ್ಸ್ನ ಹಾಕೋದಲ್ಲ ರೀ. ಪ್ರತಿಕ್ರಿಯೆನೇ ತೋರಿದ್ರಿ ನೀವು. ಹಾಂ, ನಾ ಗಾಡಿ ಹೇಳ್ದಂಗೆ ಹೇಳ್ಬೇಕು ನಿಮಗೆ. ಚಲೋ ಐತಂತಲೂ ಹೇಳೋದಿಲ್ಲ, ಕೆಟ್ಟ ಐತಂತಲೂ ಹೇಳೋದಿಲ್ಲ. ಕಡೆಗೆ ಹೋಗಲಿ, ಚಲೋ ಐತಂತ ಹೇಳಿದ್ರಲ್ಲ, ಭಯಂಕರ ಕೆಟ್ಟ ಹೇಳಕತ್ತೀರಿ ಅಂತ ಅನ್ರಿ ನೋಡಿ ಕಡೆಗೆ ಹೋಗಲಿ. ಹ್ಞೂ, ನೀವೇನು ಹೇಳ್ತೀರಿ ನಮಗೆಲ್ಲ ಗೊತ್ತೈತ್ರಿ, ನೀವು ದೊಡ್ಡ ಶಾಣ್ಯಕ್ಕೆ ಹೋಗಿ ಶಾಣೆ ಹಾಕಿ ಹೋಗ್ಬೇಡ್ರಿ ಅಂತಾರೆ ಹೇಳಿ ನೋಡೋನು ಕಡೆಕ. ಹಿಂಗಾರ ಪ್ರತಿಕ್ರಿಯಿಸ್ರಿ. ಹ್ಞೂ, ಸುಮ್ಮನೆ ಕೂಡಬೇಡಿ. ಕಾಮೆಂಟ್ ಬಾಕ್ಸ್ನೊಳಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಶ್ರೀ ಗುರುದೇವ್ ಸುಖಿ ಭವ.